ನಮಸ್ಕಾರ ಎಲ್ಲರಿಗೂ. ಇದು ಗೌರಿ ಗಣೇಶ ಹಬ್ಬದ ಮಿನಿ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೇಗ ಎದ್ದು ಬಾಗಿಲು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ನಾನು ಹೊರಟಿದ್ದೆ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ಸ್ವರ್ಣಗೌರಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ದೇವಸ್ಥಾನದಿಂದ ಬಂದಾದಮೇಲೆ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ದೆ. ಇದಾಗಿತ್ತು ನನ್ನ ಗೌರಿ ಹಬ್ಬದ ಮಿನಿ ವ್ಲಾಗ್. ಇನ್ನು ಗಣೇಶ ಹಬ್ಬದ ದಿನ ಬಾಗಿಲಿಗೆ ಗಣೇಶನ ರಂಗೋಲಿ ಬಿಡಿಸಿ, ನಮ್ಮೇರದಲ್ಲಿ ಕೂರಿಸಿರೋಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿ ನಾನು ಹೊರಟಿದ್ದೆ ನಮ್ಮ ಅಜ್ಜಿ ಮನೆಗೆ. ಯಾಕೆ ಅಂದರೆ ನಮ್ಮ ಅಜ್ಜಿ ಮನೇಲಿ ಈಗ ಪಕ್ಷ ನಮ್ಮ ಅಜ್ಜಿ ತಾತಂಗೆ ಎಡೆ ಇಡೋ ಹಬ್ಬ ಇದೇ ಆಗಿರುತ್ತೆ. ಹಾಗಾಗಿ ನಮ್ಮ ಅಜ್ಜಿ ಮನೆಗೆ ಹೋದೆ. ಎಲ್ಲರಿಗೂ ಚಿಕ್ಕ ಎಷ್ಟೇ ದೊಡ್ಡದಾಗಿ ಬೆಳೆದ್ರೂ ಅಜ್ಜಿ ಮನೆಗೆ ಹೋಗೋದು ಅಂದರೆ ತುಂಬ ಖುಷಿಯಾಗುತ್ತೆ. ಹೋಗ್ತಿದ್ದಂಗೆ ನಮ್ಮ ಅತ್ತೆಗೆ ಸ್ವಲ್ಪ ಅಡುಗೆಲೆಲ್ಲ ಹೆಲ್ಪ್ ಮಾಡಿಕೊಟ್ಟೆ. ಅದಾದಮೇಲೆ ನಾವು ಎಡೆ ಇಡೋಕ್ಕೆಲ್ಲ ರೆಡಿ ಮಾಡ್ಕೊತಾಯಿತ್ತು ನಮ್ಮ ಮಾಮ. ಅಜ್ಜಿ ಮನೇಲೆಲ್ಲ ಪೂಜೆ ಮುಗಿಸಿ ನಾನು ಮತ್ತೆ ನಮ್ಮ ಚಿಕ್ಕ ಮಾವನ ಮನೆಗೆ ಹೊರಟೆ. ನಮ್ಮ ಚಿಕ್ಕ ಮಾಮನ ಮನೇಲಿ ನಮ್ಮ ಮಾವ ನಾನು ವ್ಲಾಗ್ ಮಾಡೋದನ್ನು ಆಡ್ಕೊತಿರ್ತಾರೆ ಯಾವಾಗಲೂ. ಅದಕ್ಕೋಸ್ಕರ ಹೇಳ್ದೆ, ನಾನು ನೀನು ಒಂದಲ್ಲ ಒಂದಿನ ನಿನ್ನನ್ನು ವೀಡಿಯೋದಲ್ಲಿ ಹಾಕ್ತೀನಿ ನಾನು ಅಂಥೇಳಿ. ಯಾವಾಗಲೂ ನನ್ನನ್ನು ರೇಗಿಸೋದೇ ಆಗಿರುತ್ತೆ ಇವರಿಗೆ. ಈಗೊಂದು ಸಿಕ್ಬಿಟ್ಟಿದೆ ನಾನು ಮಿನಿ ವ್ಲಾಗ್ ಮಾಡೋದಕ್ಕೆ, ಹಾಗಾಗಿ ನನ್ನನ್ನು ಬರೀ ರೇಗಿಸ್ತಾನೆ ಹೋಗ್ತಿರ್ತಾರೆ. ಇದಾಗಿತ್ತು ನನ್ನ ಮಿನಿ ವ್ಲಾಗ್. Thank you.